ನಾನು ಯಾವಾಗ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು ಜಿ ಟಿ ದೇವೇಗೌಡರು ಅಂತೇಳಿ ನನಗೆ ಕೊಡಲಿಲ್ವೋ ಅದರ ನಾಳೆಗೆ ಪತ್ರ ಬರೆದು ಸುರೇಶ್ ಬಾಬುಗೆ ನಮ್ಮ ನಾಯಕರಾಗಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ದರು. ಅವರು ಧುಮುಕು ಅಂದರೆ jds ಎಲ್ಲ ಇರಬೇಕು ಅಂದರೆ ಇರ್ತೀನಿ, ಬಿ ಜೆ ಪಿಗೆ ಹೋಗೋಣ ಅಂದರೆ ಹೋಯ್ತೀನಿ, ಕಾಂಗ್ರೆಸ್ಗೆ ಹೋಗೋಣ ಅಂದರೆ ಹೋಯ್ತೀನಿ. nikhilkumarswamy ಸಿನಿಮಾ ನಟನೂ ಹೌದು, ಮೂರು ಸಾರಿ ಸೋತಿದ್ದಾರೆ, ಅನುಭವ ಆಗಿದೆ. ಮುಂದಿನ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತೀನಿ ಮಾಡ್ತೀನಿ. ನನ್ನ ಜೀವನದಲ್ಲಿ ಯಾವ ಪಕ್ಷಕ್ಕೂ ಕೂಡ ಪಕ್ಷಾಂತರ ಮಾಡಿಲ್ಲ. ಯಡಿಯೂರಪ್ಪನವ್ರಿಗೆ ಇಪ್ಪತ್ತು ತಿಂಗಳು ಅಂತೇಳಿ ಅಧಿಕಾರ ಕೊಡಲಿಲ್ಲ ಅಂತ ಹೇಳ್ದಂಥ ಸಂದರ್ಭದಲ್ಲಿ ನಾನು ಯಡಿಯೂರಪ್ಪನ ಬೆಂಬಲಿಸಿದೆ. ಅದು ಬಿಟ್ಟರೆ ಮತ್ತೆ ಜನತಾದಳದಲ್ಲೇ ವಾಪಸ್ ಬಂದು ಶಾಸಕನಾಗಿದ್ದೀನಿ. ಇನ್ನು ನಮ್ಮ ಅವಧಿ ಮೂರು ವರ್ಷ ಇದೆ. ನಾನು ಯಾವುದೇ ನಾನು ಯಾವಾಗ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು ಜಿ ಟಿ ದೇವೇಗೌಡರು ಅಂತೇಳಿ ನನಗೆ ಕೊಡಲಿಲ್ವೋ, ಸೀನಿಯರ್ ಆಗಿದ್ದೆ, ಹಿರಿಯ ಆಗಿದ್ದೆ, ಕೋರ್ ಕಮಿಟಿ ಅಧ್ಯಕ್ಷನ ನೀವು ಯಾರಿಗಾರು ಮಾಡಿ ನನಗೆ ವಿರೋಧ ಪಕ್ಷದ ನಾಯಕನ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾಗ ಅದರ ನಾಳೆಗೆ ಪತ್ರ ಬರೆದು ಸುರೇಶ್ ಬಾಬುಗೆ ನಮ್ಮ ನಾಯಕರಾಗಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ದರು. ಆವತ್ತಿನ ಸಮನ್ವಯ ಸಮಿತಿಯಲ್ಲೂ ಭಾಗವಹಿಸಿದ್ದೀನಿ ನಾನು. ವಿಜಯೇಂದ್ರ ಅವರು ಇರ್ಬೋದು, ಅಶೋಕ್ ಅವರು ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ಇವರೆಲ್ಲರೂ ಕೂಡ ನಾವು ಎಚ್ ಡಿ ಕುಮಾರಸ್ವಾಮಿಯವರು, ಬಂಡಪ್ಪ ಅವರು, ನಾಡಗೌಡರು, ನಾವೆಲ್ಲರೂ ಕೂಡ ಆ ಸಮಿತಿನಲ್ಲಿ ಭಾಗವಹಿಸಿದ್ದೀವಿ. ಎರಡು ಮೀಟಿಂಗ್ಗಳು ಮೂರು ಮೀಟಿಂಗ್ಗಳಲ್ಲೂ ಕೂಡ ಮಾಡಿದ್ವಿ. ಇತ್ತೀಚೆಗೆ ಏನಾಗಿದೆ ಅಂತ ಗೊತ್ತಿಲ್ಲ, ನಾನು ಭಾಗವಹಿಸಿಲ್ಲ. ಮುಂದಿನ ನಿಲುವು ಇನ್ನೂ ನಾನು ಇವತ್ತು ಈ ಶಾಸಕ ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡ್ತೀನಿ. ಮುಂದೆ ನಮ್ಮ ಕ್ಷೇತ್ರದ ಜನತೆ ಸಭೆ ಕರಿತೀನಿ, ಶಾಸಕರು ಮತದಾರರು ಮತದಾರರು ಏನಿದ್ದಾರೆ ನಮ್ಮ ಕ್ಷೇತ್ರ ಮತದಾರರು ಕರಿತೀನಿ. ನೀವೇನು ಹೇಳ್ತೀರಪ್ಪ ಅಂಥೇಳಿ ಅವರು ಧುಮುಕು ಅಂದರೆ jds ಎಲ್ಲ ಇರಬೇಕು ಅಂದರೆ ಇರ್ತೀನಿ, ಬಿ ಜೆ ಪಿಗೆ ಹೋಗೋಣ ಅಂದರೆ ಹೋಯ್ತೀನಿ, ಕಾಂಗ್ರೆಸ್ಗೆ ಹೋಗೋಣ ಅಂದರೆ ಹೋಯ್ತೀನಿ. ಎಲ್ಲ ಕ್ಷೇತ್ರ ಮತದಾರರು ಏನು ಹೇಳ್ತಾರೆ ಆ ತೀರ್ಪು ಬಿಟ್ಟರೆ ಜಿ ಟಿ ದೇವೇಗೌಡನ ವೈಯಕ್ತಿಕ ವೈಯಕ್ತಿಕ ತೀರ್ಪು ಇಲ್ಲ.
ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀರಾ?
ಮುಂದಿನ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತೀನಿ ಮಾಡ್ತೀನಿ. ನಮ್ಮ ಕಾರ್ಯಕರ್ತರು ಬಿಡಲ್ಲ, ನಮ್ಮ ನಂಚಿನ ಬಡವ್ರನ್ನ ಬಿಡಲ್ಲ, ಸೇವೆ ಮಾಡಲೇಬೇಕು, ಬಡವ್ರ ಕೆಲಸ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ನಿಲ್ತೀನಿ. ಜನ ಗೆದ್ರೆ ಗೆಲ್ಸಿದ್ರೆ ವಿಧಾನಸಭೆ ಪ್ರವೇಶ ಮಾಡ್ತೀನಿ, ಇಲ್ಲದೇ ಇದ್ದರೆ ಇಲ್ಲೇ ಇದ್ಕೊಂಡು ಸೇವೆ ಮಾಡ್ತೀನಿ.
ಮೂರು ಪಕ್ಷ ಹೊರತಾಗಿ ಇಂಡಿಯಾ ರೆಡಿ ನೀವು.
ಎಲ್ಲದಕ್ಕೂ ರೆಡಿ. ಜನ ಏನು ಹೇಳ್ತಾರೆ ಅದೇ.
nikhilkumarswamy ಅವರು ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಮೈಸೂರು ಜಿಲ್ಲಾ ಪ್ರವಾಸದಲ್ಲಿ ಜಿ ಟಿ ದೇವೇಗೌಡರ ಜೊತೆಗಿರ್ತಾರ ಅನ್ನೋ ಪ್ರಶ್ನೆ ಇದೆ.
nikhilkumarswamy ಸಿನಿಮಾ ನಟನೂ ಹೌದು, ರಾಜ್ಯ ಜನಪ್ರಿಯತೆ ಇದೆ, ಯುವಕರಾಗಿದ್ದಾರೆ, ಮೂರು ಸಾರಿ ಸೋತಿದ್ದಾರೆ, ಅನುಭವ ಆಗಿದೆ, ಗಟ್ಟಿ ನಾಯಕತ್ವ ಇದೆ. ಜನತಾ ಪಕ್ಷ ಕಟ್ಟಲೇಬೇಕಲ್ಲ, ಜನತಾ ದೇವೇಗೌಡರು ಕಟ್ಟರೋ ಪಕ್ಷನ ಹೋರಾಟ ಮಾಡ್ತಿದ್ದಾರೆ, ಮಾಡಲಿ, ಸಂತೋಷ, ಅವ್ರಿಗೆ ಒಳ್ಳೇದಾಗಲಿ.
ನೀವು ಕೈ ಜೋಡಿಸ್ತೀರಾ?
ಜಿಲ್ಲೆಗೆ ಬಂದಾಗ
ಮೈಸೂರು ಬಂದಾಗ ನೀವು ಭಾಗ್
ನಾನು
ಜಿಲ್ಲೆ.
ಭಾಗಿಯಾಗ್ತೀರಾ?
ಹೇಳ್ದಲ್ರಿ, ನಾನು ಹೇಳ್ದಲ್ಲ, ಸದ್ಯಕ್ಕೆ ತಟಸ್ಥವಾಗಿ ಇದ್ದೇನೆ.
ಮೈಸೂರಿಗೆ ಬಂದಾಗ ನೀವು ಹೋಗ್ತೀರಾ?
ಎಲೆಕ್ಷನ್ ಮುಂದಿನ ಎಲೆಕ್ಷನ್.
ಅದು ಯಾವತ್ತು ಅಂತ ಗೊತ್ತಿಲ್ಲ.